ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to the channel. ನೀವು ನೋಡ್ತಾ ಇದ್ದೀರಾ purni vlogs. ಇವತ್ತು ರಾಯರ ಪವಾಡದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಪವಾಡ ಆಗಿರೋದು ಮೃತಿಕೆಯಿಂದ ಆಗಿರುವಂತಹ ಪವಾಡ. ಈ ಪವಾಡನ ನೋಡೋಕ್ಕೂ ಮುಂಚೆ ಚಾನಲ್ಗೆ ಏನಾದ್ರು ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಫ್ರೀ ಆಫ್ ಕಾಸ್ಟ್. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ರಾಯರ ಪವಾಡದ ವಿಡಿಯೋಗಳನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, thank you so much. ಇನ್ನೂ ಹೆಚ್ಚು ಹೆಚ್ಚು ರಾಯರ ಬಗ್ಗೆ ವೀಡಿಯೋಸ್ಗಳನ್ನು ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ರಾಯರ ಬಗ್ಗೆ ವೀಡಿಯೋಸ್ಗಳನ್ನು ಇನ್ನಷ್ಟು ಮಾಡ್ತೀನಿ. ನಿಮ್ಮ ಸಪೋರ್ಟು ಇದೇ ರೀತಿ ಮುಂದೆನೂ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರ್ಬೋದು ರಾಯರ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ, ಅದರಿಂದ ಕೂಡ ಎಷ್ಟೆಲ್ಲ ಪವಾಡ ಆಗಿದೆ ಅಂತ. ಹಾಗೆಯೇ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಮೃತಿಕೆಗಿದೆ. ಮೃತಿಕೆನ ಯಾರು ಮನೇಲಿ ತಂದು ಇಟ್ಟು ಪೂಜೆ ಮಾಡ್ತಾರೆ, ತುಂಬಾ ಒಳ್ಳೆಯದಾಗುತ್ತೆ. ಮೃತಿಕೆ ಬಗ್ಗೆ ಎರಡು ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಲಿಂಕನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲ ವೀಡಿಯೋ ಎಂಡಲ್ಲಿರುತ್ತೆ ನೋಡಿ. ಇವತ್ತು ಮೃತಿಕೆಯ ಪವಾಡನ ನನ್ನ ಜೊತೆ ಶೇರ್ ಮಾಡಿರುವಂಥದ್ದು ಶ್ರೀಲಕ್ಷ್ಮಿ ಅನ್ನೋರು. ಮೊದಲನೇದಾಗಿ ಶ್ರೀಲಕ್ಷ್ಮಿ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಶ್ರೀಲಕ್ಷ್ಮಿ ಅವರ ಮಗ Mantralaya ಕ್ಕೆ ಹೋಗಿರ್ತಾರಂತೆ. ಅಲ್ಲಿಂದ ಅವರು ಮೃತಿಕೆನ ತೊಗೊಂಬಂದಿರ್ತಾರಂತೆ. ಶ್ರೀಲಕ್ಷ್ಮಿ ಅವರ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಅಂತ ಒಬ್ಬರು ಇರ್ತಾರಂತೆ, ಅಂದರೆ ಮನೆ ಕೆಲಸದವರು. ಅವರು ಚಿಟ್ ಫಂಡಲ್ಲಿ ದುಡ್ಡು ಹಾಕಿರ್ತಾರಂತೆ. ಅಂದರೆ ಒಂದು ಲಕ್ಷದ ಮೂವತ್ತು ಸಾವಿರ ದುಡ್ಡನ್ನು ಅವರು ಚಿಟ್ ಫಂಡಲ್ಲಿ ಹಾಕಿರ್ತಾರಂತೆ. ಅವರ ಮಗ Mantralaya ದಿಂದ ಬಂದು ಮಾರನೇ ದಿನ ಅವರು ಮನೆ ಕೆಲಸಕ್ಕೆ ಅಂತ ಬಂದಾಗ ಅವರು ತುಂಬ ಬೇಜಾರಾಗಿ ಅಳ್ತಾ ಇರ್ತಾರಂತೆ. ಆವಾಗ ಶ್ರೀಲಕ್ಷ್ಮಿಯವರು ಕೇಳಿದಾಗ ಅವ್ರು ಹೇಳ್ತಾರಂತೆ, ಈ ರೀತಿ ನಾನು ಚಿಟ್ ಫಂಡಲ್ಲಿ ದುಡ್ಡು ಹಾಕಿದ್ದೆ, ಒಂದು ಲಕ್ಷದ ಮೂವತ್ತು ಸಾವಿರ ದುಡ್ಡು ಹೋಯಿತು ಅಂದ್ಬಿಟ್ಟು ಅವರು ಅಳ್ತಾ ಇವ್ರ ಹತ್ರ ಹೇಳ್ಕೊತಾರಂತೆ. ಆ ಕೆಲಸದವರ ಊರು ಬಂದುಬಿಟ್ಟು Mantralaya ಅಂತೆ. ಹಾಗೆಯೇ ಅವರು ಅಳೋದನ್ನು ನೋಡಿಬಿಟ್ಟು ಶ್ರೀಲಕ್ಷ್ಮಿಯವರಿಗೆ ಬೇಜಾರಾಗುತ್ತಂತೆ. ಅವ್ರ ಮಗ Mantralaya ದಿಂದ ತಂದಂತಹ ಮೃತಿಕೆನ ಆ ಕೆಲಸದವ್ರಿಗೆ ಕೊಡ್ತಾರಂತೆ. ನಮಗೇನಾದರೂ ಕಷ್ಟ ಬಂದಾಗ ಯಾರ ಹತ್ರನಾರು ಹೇಳ್ಕೊಂಡೇ ಹೇಳ್ಕೊತೀವಿ. ಯಾಕೆಂದರೆ ಈ ರೀತಿ ಹೇಳ್ಕೊಳ್ಳೋದ್ರಿಂದ ಏನಾದರೂ ಒಂದು ಸೊಲ್ಯೂಷನ್ ಅನ್ನೋದು ಸಿಕ್ಕುತ್ತೆ ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಇದ್ದೇ ಇರುತ್ತೆ. ಸೊ ಅದೇ ರೀತಿ ಅವರ ಕೆಲಸದವರು ಅಷ್ಟೇ ಶ್ರೀಲಕ್ಷ್ಮಿಯವ್ರ ಹತ್ರ ಹೇಳ್ಕೊಂಡಾಗ ಶ್ರೀಲಕ್ಷ್ಮಿಯವರು ಒಂದು ದಾರಿನ ತೋರಿಸ್ತಾರೆ. ಅಂದರೆ Rayariddare, ನಿಮಗೇನೂ ಆಗಲ್ಲ ಅನ್ನುವಂತಹ ಒಂದು ಸಮಾಧಾನದ ಮಾತನ್ನು ಅವರು ಹೇಳಿ ಮೃತಿಕೆಯನ್ನು ಕೊಟ್ಟು ಕಳಿಸ್ತಾರೆ. ಸೊ ಇದರಿಂದ ಅವರು ಮೃತಿಕೆನ ತಗೊಂಡು ಹೋಗಿ ಅವ್ರ ಮನೇಲಿಟ್ಟು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಅವರ ದುಡ್ಡು ಮತ್ತೆ ಸಿಕ್ಕುತ್ತೆ. ಅದು ಕೇವಲ ಹತ್ತು ದಿನದಲ್ಲಿ. ಮೃತ್ತಿಕೆ ಕೊಟ್ಟು ಹತ್ತು ದಿನದಲ್ಲೇ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಮತ್ತೆ ಸಿಕ್ಕುತ್ತಂತೆ. ಇದು ನಿಜವಾಗ್ಲೂ ಪವಾಡನೇ ಅಂತಲೇ ಹೇಳ್ಬೋದು. ನಾನು ಎಷ್ಟು ಪವಾಡಗಳನ್ನು ಕೇಳಿದ್ದೀನಿ, ಆದರೆ ಮೃತ್ತಿಕೆಯಿಂದ ಆಗಿರುವಂತಹ ಪವಾಡನ ಕೇಳಿದ್ದು ಫಸ್ಟ್ ಟೈಮ್. ನನಗಂತೂ ಕೇಳಿಬಿಟ್ಟು ತುಂಬಾ ಖುಷಿಯಾಯಿತು. ಯಾಕೆಂದರೆ ಒಬ್ಬರೊಬ್ಬರು ಲೈಫಲ್ಲೇ ಒಂದೊಂದು ಪವಾಡಗಳಾಗಿರುತ್ತೆ. ನಿಜವಾಗ್ಲೂ ಕೇಳೋಕ್ಕೇ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನೋಡಿ, ಮೃತ್ತಿಕೆ ಅಂದರೆ ಎಷ್ಟು ಪವಿತ್ರವಾದದ್ದು. ಅದನ್ನು ಮನೇಲಿ ತಂದಿಟ್ಕೊಂಡ್ರೇ ನಿಜವಾಗ್ಲೂ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ರಾಯರ ಆಶೀರ್ವಾದ ಸದಾ ಇದ್ದಂತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಒಂದು ಪವಾಡನ ಶೇರ್ ಮಾಡಿದಂತಹ ಶ್ರೀಲಕ್ಷ್ಮಿ ಅವ್ರಿಗೆ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ರಾಯರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಆಶಿಸ್ತೀನಿ. ಫ್ರೆಂಡ್ಸ್, ನಿಮ್ಮ ಲೈಫಲ್ಲೂ ಏನಾದರೂ rayara pavada ಆಗಿದ್ದರೆ ಖಂಡಿತವಾಗ್ಲೂ ನನ್ನ ಜೊತೆ ಕೂಡ ಶೇರ್ ಮಾಡಿ. ನೀವು ಕಮೆಂಟಲ್ಲಾದ್ರು ಹೇಳ್ಬೋದು, ಇಲ್ಲಾಂದರೆ ಮೇಲ್ ಮುಖಾಂತರ ನೀವು ನಿಮ್ಮ ಲೈಫಲ್ಲಿ ಆಗಿರುವಂತಹ ಪವಾಡನ ಶೇರ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching.